ಎಸ್, ABVP ಸಂಚಾಲಕರಾಗಿರೋ ಜಿಲ್ಲಾ ಸಂಚಾಲಕರಾಗಿರುವಂಥ ಸುವಿತ್ ಶೆಟ್ಟಿ ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಏನಾಯಿತು ಸರ್ ನಿಮ್ಮ ಹೋರಾಟ? ನೀವು ನಮಗೆ ಕರೆ ಮಾಡಿದ್ರಿ, ಹೋರಾಟಕ್ಕೆ ಒಂದು ರೀತಿಯಾದಂಥ ಕರೆಯನ್ನು ಕೊಟ್ರಿ, ಎಲ್ಲಿ ತಲುಪಿತು ಸರ್ ನಿಮ್ಮ ಹೋರಾಟ ಈಗ?
ಹೌದು ಸರ್, ಖಂಡಿತ. ನಿನ್ನೆ ಇದೇ ವಿಷಯದ ಬಗ್ಗೆ ಈಗಾಗಲೇ ಪ್ರಿನ್ಸಿಪಾಲ್ ಜೊತೆ ಮಾತುಕತೆಯನ್ನ ಮಾಡಿದ್ದೇವೆ.
ಹ್ಞೂ
ಪ್ರಿನ್ಸಿಪಾಲ್ ಒಂದು ಮೊದಲನೇ ಸಲ ಮಾತಾಡುವಾಗ ಭಾರಿ ಶಾಂತ ರೀತಿಯಾಗಿ ಮಾತಾಡಿ ನಾನು ನಿಮಗೆ ಸಿಗ್ತೇನೆ ಮಾತಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಆದ್ಮೇಲೆ ಅವರಾಗೆ ಕಾಲ್ ಮಾಡಿ ಹೇಳ್ತಾರೆ ಏನಂದ್ರೆ, ನಂಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ, ನನ್ನ ಹತ್ರ ಕೇಳಬೇಡಿ ಅಂತ ಹೇಳಿ. ನಾವು ಅಲ್ಲಿಗೆ ಹೋಗಿ ಏನು ಅವರನ್ನ ಭೇಟಿಯಾಗಲಿಕ್ಕೆ ಪ್ರಯತ್ನ, ಅವರ ಅಪಾಯಿಂಟ್ಮೆಂಟನ್ನು ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ, ಆದರೆ ಅಪಾಯಿಂಟ್ಮೆಂಟ್ ಸಿಗ್ತಿಲ್ಲ. ಚೇರ್ಮನ್ಗೆ ಸುಮಾರು ಒಂದು 4-5 ಸಲ ಈ ವಿಷಯದ ಬಗ್ಗೆ ಕಾಲ್ ಮಾಡಿದ್ರು ಕೂಡ ಚೇರ್ಮನ್ ಕಾಲನ್ನು ಎತ್ತುವಂಥ ಕೆಲಸವನ್ನ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರಿನ್ಸಿಪಲ್ ಕೂಡ ನಮ್ಮ ಕಾಲ್ ಬಂದ ನಂತರದ ಸಮಯದಲ್ಲಿ ಚೇರ್ಮನ್ಗೆ ಕಾಲ್ ಮಾಡಿ ಇಶ್ಯೂ ಬಗ್ಗೆ ಕೇಳಿದ್ದಾರೆ ಅನ್ನುವಂಥ ಅನುಮಾನ ಇದೆ.
ಹ್ಞೂ
ಆಗ ಚೇರ್ಮನ್ ಇವರಿಗೆ ಯಾರದ್ದೇ ಕಾಲ್ ಬಂದ್ರು ಕೂಡ ನಮ್ಗೆ ಗೊತ್ತಿಲ್ಲ ಅನ್ನುವಂಥದ್ದು ಹೇಳಿ ಅಪಾಯಿಂಟ್ಮೆಂಟ್ ಕೊಡಬೇಡಿ ಅನ್ನುವಂಥದ್ದು ಹೇಳಿದ್ದಾರೆ. ಹಾಗಾಗಿ ನಾವುಗಳು ಕೂಡ ನಿರಂತರ ವಿದ್ಯಾರ್ಥಿನಿಯ ತಂದೆ ಕೂಡ ಜೊತೆ ಕೂಡ ಮೊನ್ನೆ ಮಾತಾಡಿ ಅದೇ ರೀತಿ ನಿಮ್ಮ ಜೊತೆ ಕೂಡ ಮಾತನಾಡುವಂಥ ಕೆಲಸವನ್ನ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಹಾಗಾಗಿ ನಾವುಗಳು ಈಗ ಏನು ವಿದ್ಯಾರ್ಥಿಗಳು, ಅದರಲ್ಲಿ ಸಂತ್ರಸ್ತ ವಿದ್ಯಾರ್ಥಿಗಳು ಸುಮಾರು 10ಕ್ಕೂ ಹೆಚ್ಚು ಸಂತ್ರಸ್ತ ವಿದ್ಯಾರ್ಥಿಗಳು ಇದ್ದಾರೆ ಅನ್ನುವಂಥ ಮಾಹಿತಿ ನಿಮ್ಗಳ ಇದರ ಮೂಲಕ ಆಗಿರ್ಬೋದು ಅಥವಾ ಇನ್ನಿತರ ಅಲ್ಲಿ ಏನೋ ಒಬ್ರು ಇವತ್ತಿದು ಕಂಪ್ಲೇಂಟ್ ಅನ್ನು ನೋಡ್ತಾ ಇದ್ದೆ, ಅದರ ಮೂಲಕ ಗೊತ್ತಾಗ್ತಾ ಇದೆ.
ಹ್ಞೂ
ಹಾಗಾಗಿ ಆ ಎಲ್ಲ ಸಂತ್ರಸ್ತ ವಿದ್ಯಾರ್ಥಿಗಳನ್ನು ಕೂಡ ಸಂಪರ್ಕ ಮಾಡುವಂತ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ ಮಾಡ್ಲಿಕ್ಕಿದೆ.
ಹ್ಞೂ
ಅದರ ಜೊತೆಗೆ ಇದರ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಸಂಘಟಿಸಬೇಕು ಅನ್ನುವಂಥ ಯೋಚನೆಗಳು ಕೂಡ ಆಗ್ತಾ ಇದೆ. ಸಂತ್ರಸ್ತ ವಿದ್ಯಾರ್ಥಿಗಳು ಅದೇ ಈಗ ನಾವು ಅವರ ಜೊತೆ ಮಾತನಾಡಿದಾಗ ಅವರು ಹೇಳಿರುವಂತದ್ದು ಶನಿವಾರದ ದಿವಸ ಆದ್ರೆ ನಾನು ಫ್ರೀ ಇರ್ತೇನೆ ಅನ್ನುವಂಥದ್ದು ಹೀಗೆ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿನಿ ತಂದೆ ಎಲ್ಲ. ಹಾಗಾಗಿ ಯಾವಾಗ ಎಲ್ಲ ಸಂತ್ರಸ್ತ ವಿದ್ಯಾರ್ಥಿಗಳು ಸೇರ್ಕೊಂಡು ವಿದ್ಯಾರ್ಥಿ ಪರಿಷತ್ ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡು ಅದರ ಹೋರಾಟವನ್ನ ಮುನ್ನಡೆಸುವಂತ ಯೋಚನೆ ಮಾಡ್ತಾ ಇದೆ ಸರ್.
ಹ್ಞೂ ಹ್ಞೂ ಖಂಡಿತ ಖಂಡಿತ. ನಿಮಗೆ ನಾವೊಂದು ಕೂಡ ಒಂದು ನಂಬರನ್ನು ಶೇರ್ ಮಾಡ್ತೀವಿ. ಅವ್ರ ಜೊತೆಗೆ ಅನೇಕ ವಿದ್ಯಾರ್ಥಿಗಳು ಈ ಹಿಂದೆ ಕೂಡ ದೂರನ್ನು ನೀಡಿದ್ರಂತೆ, ಅದರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಹಂಚ್ಕೊಳ್ತೀವಿ. ಮತ್ತೊಂದು ವಿಚಾರ ಸರ್, ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಿ. ಯಾಕೆಂತ ಹೇಳಿದ್ರೆ ಇವತ್ತಿನ ವಿದ್ಯಾರ್ಥಿಗಳು ಎದ್ದು ನಿಂತರೆ ಯಾವುದೇ ಸಮಸ್ಯೆಗೂ ಪರಿಹಾರ ಖಂಡಿತವಾಗ್ಲೂ ಸಿಗುತ್ತೆ. ಅಂತಹ ಕೆಲಸ ಸುವಿತ್ ಶೆಟ್ಟಿ ಅವರ ಮೂಲಕ ABVP ಮಾಡುತ್ತೆ ಅನ್ನುವಂಥ ನಂಬಿಕೆ ಇದೆ. ನ್ಯಾಯ ಸಿಗುವವರೆಗೂ ನೀವು ಹೋರಾಡಿ ಸರ್, ನಿಮ್ಮ ಜೊತೆಗೆ ನಾವು ಇದ್ದೀವಿ, ನಾವು ಕೂಡ ನಿಮ್ಮ ಜೊತೆಗೆ ಹೋರಾಡ್ತೀವಿ.
ಎಸ್ ಸರ್, ಖಂಡಿತ. ಅದೇ ನಿಮ್ಗಳ ಏನು ವಿದ್ಯಾರ್ಥಿಗಳ ಸಮಸ್ಯೆ, ಅದಕ್ಕಾಗಿ ನೀವುಗಳು ಆ ಇಶ್ಯೂವನ್ನು ಯಾವಾಗ ತಗೊಂಡ್ರಿ, ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಯಾವಾಗ ಆ ಇಶ್ಯೂವನ್ನು ವಿದ್ಯಾರ್ಥಿಗಳ ಇಶ್ಯೂವನ್ನು ತಗೊಂಡ್ರಿ, ಅದೇ ಅದು ಗೊತ್ತಾದ ತಕ್ಷಣ ನಾವುಗಳು ನಿಮ್ಮನ್ನು ಸಂಪರ್ಕ ಮಾಡಿ ಏನು ಸಮಸ್ಯೆ ಅಂತ ಕೇಳುವಂತ ಪ್ರಯತ್ನ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಅದೇ ಅದೊಂದು ಅನ್ಯಾಯ ಆಗಿದೆ, ಅವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ. ಹಾಗಾಗಿ ವಿದ್ಯಾರ್ಥಿ ಸಂಘಟನೆಯಾಗಿ ನಾವೇನು ನಮ್ಮ ಕೆಲಸವನ್ನು ಮಾಡ್ಬೇಕು ಅದನ್ನು ಖಂಡಿತವಾಗಿ ಮಾಡ್ತೀವಿ ಸರ್.
ಓಕೆ, ನೋಡಿ, ಈಗ ಅವರು ತಪ್ಪಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿ ಅಪರಾಧಿಗಳು ಅಂತಲೇ ಅರ್ಥ ಅಲ್ವಾ?
ಫಾಲ್ಟ್ ಇದೆ.
ತಪ್ಪು ಮಾಡಿದ್ದಾರೆ ಅಂತಲೇ ಅರ್ಥ.
ಹೌದೌದು ಹೌದೌದು, ಖಂಡಿತ ಸರ್.
ಹೌದೌದು, ಖಂಡಿತ. ಯಾರದೇ ಕಾಲನ್ನು ಪಿಕ್ ಮಾಡ್ತಾ ಇಲ್ಲ. ಒಂದು 10 ನಂಬರಿಂದ ನಾವು ಕಾಲ್ ಮಾಡಿದ್ದೇವೆ, ಒಂದೇ ಒಂದು ನಂಬರಿಂದ ಕೂಡ ಅವರು ಕಾಲ್ ಪಿಕ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅಲ್ಲಿನ ಚೇರ್ಮನ್.
ಹ್ಞೂ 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 ಖಂಡಿತ ನೀವು ನಿಮ್ಮ ಸಂಘಟಕರಾಗಿ ಎಲ್ಲ ರೀತಿಯ ಹೋರಾಟವನ್ನು ಮಾಡಿ ಸರ್. ನ್ಯಾಯ ಸಿಗೋರಿಗೆ, ಈ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗೋ ತನಕ ನಿಮ್ಮ ನಾಯಕರು ನಿಮ್ಮ ಮುಂದಾಳತ್ವದಲ್ಲಿ ನಡೀಲಿ. ನಿಮ್ಮೆಲ್ಲ ನಾಯಕರುಗಳಿಗೆ ಈ ABVPಗೆ ನಮ್ಮ ಕಡೆಯಿಂದ ಕೂಡ ಒಂದು ಆಲ್ the best ಹೇಳ್ತಾ ಇದ್ದೀವಿ. ಒಳ್ಳೆಯದಾಗಲಿ ಸರ್.
ಎಸ್ ಸರ್, ಖಂಡಿತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.